ಹಾಯ್ ಫ್ರೆಂಡ್ಸ್, ನಿಸರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಯಾವ್ದ್ರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ? ಇವತ್ತಿನ ಕ್ಲಾಸಲ್ಲಿ ಅಂದ್ರ ಕೃಷ್ಣಾ ನದಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಕೃಷ್ಣಾ ನದಿಯ ಮೇಲೆ ಪ್ರತಿಯೊಂದು ಕ್ವಶನ್ ಪೇಪರ್ ನಲ್ಲಿಯೂ ಸಹ ಕ್ವಶನ್ ಕೇಳ್ತಾ ಬಂದಿದ್ದಾನೆ ಸ್ನೇಹಿತರೆ. ಹಾಗಾಗಿ ಕೃಷ್ಣಾ ನದಿ ಇಂಪಾರ್ಟೆಂಟ್. ಇವತ್ತಿನ ಕ್ಲಾಸಲ್ಲಿ ಕೃಷ್ಣಾ ನದಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಕೃಷ್ಣಾ ನದಿ. ಕೃಷ್ಣಾ ನದಿ ಉಗಮ ಕ್ವಶನ್ ಕೇಳೋಣ ಸ್ನೇಹಿತರೆ. ಕೃಷ್ಣಾ ನದಿಯ ಉಗಮ ಸ್ಥಳ, ಕೃಷ್ಣಾ ನದಿಯ ಉಗಮ, ಕೃಷ್ಣಾ ನದಿಯ ಉಗಮ ಎಲ್ಲಿ ಆಗ್ತದಂದಾಗ ಮಹಾರಾಷ್ಟ್ರದ ಮಹಾಬಲೇಶ್ವರ, ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮ ಅಂತ ನೋಡಿ ಸ್ನೇಹಿತರೆ. ಮಹಾರಾಷ್ಟ್ರದ ಮಹಾಬಲೇಶ್ವರನಲ್ಲಿ ಯಾವ ನದಿ ಉಗಮ ಅಂತಂದ್ರ ಕೃಷ್ಣಾ ನದಿ ಉಗಮ ಅಂತೈತಿ. ಕೃಷ್ಣಾ ನದಿ ಉಗಮ ಹೊಂದುವುದು ಮಹಾರಾಷ್ಟ್ರದ ಮಹಾಬಲೇಶ್ವರನಲ್ಲಿ ಹುಟ್ಟಿ ಎಲ್ಲಿ ಹೋಗಿ ಎಂಡ್ ಆಗುತ್ತಪ್ಪ ಅಂತಂದಾಗ ಬಂಗಾಳ ಕೊಲ್ಲಿಯನ್ನ ಸೇರ್ತದೆ ನೋಡಿ ಸ್ನೇಹಿತರೆ. ಬಂಗಾಳ ಕೊಲ್ಲಿಯನ್ನ ಸೇರ್ತತಿ. ಯಾವ ರಾಜ್ಯದಲ್ಲಿ ಅಂತ ಕೇಳಿದಾಗ ಆಂಧ್ರ ಪ್ರದೇಶದ ಬಳಿ ಬಂಗಾಳ ಕೊಲ್ಲಿಯನ್ನ ಸೇರ್ತತಿ. ಯಾವುದು? ಕೃಷ್ಣಾ ನದಿ. ಹುಟ್ಟುವುದಲ್ಲಿ ಮಹಾಬಲೇಶ್ವರನಲ್ಲಿ, ಎಂಡ್ ಆಗೋದಿದೆ ಅಂತ ಕೇಳಿದಾಗ ಬಂಗಾಳ ಕೊಲ್ಲಿಯಲ್ಲಿ ಎಂಡ್ ಆಗುತ್ತೆ. ಯಾವುದು? ಕೃಷ್ಣಾ ನದಿ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ಇದರ ಹುಟ್ಟು ಉದ್ದ ಯಾವುದು? ಕೃಷ್ಣಾ ನದಿಯ ಒಟ್ಟು ಉದ್ದ ಎಷ್ಟಪ್ಪ ಅಂತಂದಾಗ 1400 ಕಿಲೋಮೀಟರ್ ಇದರ ಒಟ್ಟು ಉದ್ದ. ಯಾವುದು? ಕೃಷ್ಣಾ ನದಿಯ ಒಟ್ಟು ಉದ್ದ. ನೆಕ್ಸ್ಟ್ ಯಾವ್ಯಾವ ರಾಜ್ಯದಲ್ಲಿ ಹರಿತಪ್ಪ ಈ ನದಿ ಅಂತ ಕೇಳಿದಾಗ ಇಂಪಾರ್ಟೆಂಟ್ ಸ್ನೇಹಿತರೆ, ಕೇಳ್ತಾ ಹೋಗಿ ನನ್ನ ಕ್ವಶನ್. ಅದು ಕೃಷ್ಣಾ ನದಿ ಯಾವ್ಯಾವ ರಾಜ್ಯಗಳಲ್ಲಿ ಹರಿತಾ ಹೋಗುತ್ತೆ ಅಂತ ಕೇಳಿದಾಗ ನೋಡ್ರಿ, ಮೊದಲು ಹುಟ್ಟುವುದು ಎಲ್ಲಿ ಅಂತಂದಾಗ ಮಹಾರಾಷ್ಟ್ರದಲ್ಲಿ ಹುಟ್ಟತೈತಿ. ಯಾವುದು? ಕೃಷ್ಣಾ ನದಿ. ನೆಕ್ಸ್ಟ್ ಎರಡನೇ ರಾಜ್ಯ ಯಾವ್ದು ಅತಿ ಹೆಚ್ಚು ಯಾವ ರಾಜ್ಯದಲ್ಲಿ ಹರಡಿಕೊಂಡದಂತ ಕರ್ನಾಟಕದಲ್ಲಿ. ಎರಡನೇದು ಯಾವಪ್ಪ ಅಂತಂದಾಗ ಕರ್ನಾಟಕದಲ್ಲಿ ಹರಿತೈತಿ. ನೆಕ್ಸ್ಟ್ ಆಂಧ್ರ ಪ್ರದೇಶ್. ನೋಡ್ರಿ, ಮೂರು ರಾಜ್ಯಗಳಲ್ಲಿ ಮುಖ್ಯ ನದಿ ಹರಿಯುವುದು ಎಷ್ಟು ರಾಜ್ಯಗಳ ಮುಖಾಂತರ ಅಂತ ಕೇಳಿದಾಗ ಮೂರು ರಾಜ್ಯಗಳ ಮುಖಾಂತರ. ಯಾವ್ಯಾವಪ್ಪ ಅಂತಂದಾಗ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶದ ಮೂಲಕ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತೈತಿ. ಯಾವುದು? ಕೃಷ್ಣಾ ನದಿ. ಹುಟ್ಟು ಉದ್ದ 1400 ಕಿಲೋಮೀಟರ್. ಉಗಮ ಹೊಂದುವುದು ಎಲ್ಲಿ ಅಂತ ಕೇಳಿದಾಗ ಮಹಾಬಲೇಶ್ವರನಲ್ಲಿ ಉಗಮ ಹೊಂದತೈತಿ. ಎಲ್ಲಿ ಎಂಡಾಗುತ್ತೆ ಅಂದಾಗ ಬಂಗಾಳ ಕೊಲ್ಲಿಗೆ ಸೇರಿಕೊಳ್ತೈತಿ. ಯಾವ ರಾಜ್ಯದ ಮೂಲಕ? ಆಂಧ್ರ ಪ್ರದೇಶ ರಾಜ್ಯದ ಮೂಲಕ. ನೆಕ್ಸ್ಟ್ ಈ ಕೃಷ್ಣಾ ನದಿ ಕರ್ನಾಟಕದ, ಉತ್ತರ ಕರ್ನಾಟಕದ ಒಂಥರ ಜೀವ ನದಿ ಇದ್ದಂಗ ಸ್ನೇಹಿತರೆ. ಯಾವುದು? ಕೃಷ್ಣಾ ನದಿ. ನೆಕ್ಸ್ಟ್ ಇದಕ್ಕೆ ಉಪನದಿಗಳು ಬರ್ತಾವೆ ಸ್ನೇಹಿತರೆ. ಬಲದಂಡೆಯ ಉಪನದಿ, ಎಡದಂಡೆಯ ಉಪನದಿಗಳು. ಎಲ್ಲಿ ಹುಡ್ತತಿ? ಪಶ್ಚಿಮ ಘಟ್ಟಗಳಲ್ಲಿ, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳ ಮಹಾಬಲೇಶ್ವರದಲ್ಲಿ ಹುಡ್ತತಿ. ಯಾವುದು? ಕೃಷ್ಣಾ ನದಿ. ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಸೇರ್ತತಿ.
ಯಾವ ದಿಕ್ಕಿಗೆ ಹರಿತಂದಾಗ ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುವಂತಹ ನದಿ ಯಾವ್ದಂದ ಕೃಷ್ಣಾ ನದಿ. ಅದರ ಉಪನದಿಗಳು ನೋಡಿ ಸ್ನೇಹಿತರೆ, ಎಡದಂಡೆಯ ಉಪನದಿಗಳು, ಬಲದಂಡೆಯ ಉಪನದಿಗಳು, ಅಥವಾ ಉತ್ತರದ ಉಪನದಿಗಳು ಹೇಳ್ತೀವಿ ಅಥವಾ ದಕ್ಷಿಣದ ಉಪನದಿಗಳಂತೇಳಿ ಗೊತ್ತಿರಲಿ ಸ್ನೇಹಿತರೆ. ಕೃಷ್ಣಾ ನದಿಯು ಮೊದಲನೇದಾಗಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವ ಕೃಷ್ಣಾ ನದಿಯ ಉಪನದಿಗಳು ಗೊತ್ತಿರ್ಬೇಕು ಸ್ನೇಹಿತರೆ. ಇದು ಕ್ವಶನ್ ಕೇಳೋಣ. ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವ ಕೃಷ್ಣಾ ನದಿಯ ಉಪನದಿಗಳು ಯಾವ್ಯಾವ ಅಂತ ಕೇಳಿದಾಗ ಒಂದು ಕೊಯ್ನಾ, ಇನ್ನೊಂದು ಪಂಚಗಂಗಾ, ಇನ್ನೊಂದು ಏನಪ್ಪಾ ಅಂತಂದಾಗ ದೂದ್ಗಂಗಾ. ಈ ಮೂರು ನದಿಗಳು ಯಾವ ರಾಜ್ಯದಲ್ಲಿ ಕಂಡುಬರುವ ನದಿಗಳು ಅಂತ ಕೇಳಿದಾಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವ ಕೃಷ್ಣಾ ನದಿಯ ಉಪನದಿಗಳು ಯಾವ? ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ. ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಈ ಕೊಯ್ನಾ ನದಿಗೆ ಮಹಾರಾಷ್ಟ್ರದಲ್ಲಿ ಕೊಯ್ನಾ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ ನೋಡಿ ಸ್ನೇಹಿತರೆ. ಕೊಯ್ನಾ ಅಣೆಕಟ್ಟನ್ನ ಅಥವಾ ಕೊಯ್ನಾ ಡ್ಯಾಮ್ ಅನ್ನ ನಿರ್ಮಿಸಲಾಗಿದೆ ಇಲ್ಲಿ ಮಹಾರಾಷ್ಟ್ರದಲ್ಲಿ. ಯಾವ ನದಿಗೆ? ಕೊಯ್ನಾ ನದಿಗೆ. ಇದು ಕೊಯ್ನಾ ಯಾವ ನದಿಯ ಉಪನದಿ ಅಂತ ಕೇಳಿದಾಗ ಕೃಷ್ಣಾ ನದಿಯ ಉಪನದಿ. ಇನ್ನೊಂದು ಕ್ವಶನ್ ಕೇಳಿದ ಸ್ನೇಹಿತರೆ, ದೂದ್ಗಂಗಾ ಕೃಷ್ಣಾ ನದಿಯು ಕರ್ನಾಟಕವನ್ನ ಪ್ರವೇಶ ಮಾಡುವ ಸ್ಥಳದಲ್ಲಿ ಬಂದು ಕೂಡುವ ಕೃಷ್ಣಾ ನದಿಯ ಉಪನದಿ ಯಾವ್ದು ಅಂತೇಳಿ ಕ್ವಶನ್ ಕೇಳಿದ. ಅದು ಯಾವ್ದು ಅಂದಾಗ ದೂದ್ ಗಂಗಾ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ದೂದ್ ಗಂಗಾ. ಇವು ಮಹಾರಾಷ್ಟ್ರದಲ್ಲಿ ಕಂಡು ಬರುವ ಕೃಷ್ಣಾ ನದಿಯ ಉಪನದಿಗಳು. ನೆಕ್ಸ್ಟ್ ನೋಡ್ರಿ, ಘಟಪ್ರಭಾ. ಘಟಪ್ರಭಾ, ಈ ಘಟಪ್ರಭಾ ನದಿ ಉಗಮ ಹೊಂದುವುದು ಮಹಾರಾಷ್ಟ್ರದ ಅಂಬುಳಿ ಘಾಟ್, ಅಂಬುಳಿ ಘಾಟ್, ಮಹಾರಾಷ್ಟ್ರದ ಅಂಬುಳಿ ಘಾಟ್ನಲ್ಲಿ ಉಗಮ ಹೊಂದತೈತಿ. ಯಾವುದು? ಘಟಪ್ರಭಾ ನದಿ ಮಹಾರಾಷ್ಟ್ರದ ಅಂಬುಳಿ ಘಾಟ್ನಲ್ಲಿ ಉಗಮ ಹೊಂದತೈತಿ. ಉಗಮ ಹೊಂದಿ ಆಲ್ಮಟ್ಟಿ ಡ್ಯಾಮಿನ ಹಿಂಭಾಗದಲ್ಲಿ ಈ ನದಿ ಏನ್ ಮಾಡ್ತಂದಾಗ ಕೃಷ್ಣಾ ನದಿಯನ್ನ ಕೂಡ್ತೈತಿ. ಯಾವುದು? ಈ ಘಟಪ್ರಭಾ ನದಿ. ಈ ಘಟಪ್ರಭಾ ನದಿಗೆ ಉಪನದಿಗಳು ಕಂಡು ಬರ್ತವೆ ಸ್ನೇಹಿತರೆ. ಎರಡು ಉಪನದಿಗಳು ಯಾವಪ್ಪ ಅಂತಂದಾಗ ಒಂದು ಮಾರ್ಕಂಡೇಯ, ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕ್ವಶನ್ ಕೇಳೋಣ. ಮಾರ್ಕಂಡೇಯ, ಒಂದು ಮಾರ್ಕಂಡೇಯ, ಇನ್ನೊಂದು ಹಿರಣ್ಯಕೇಶಿ, ಹಿರಣ್ಯಕೇಶಿ ಅಂತೇಳಿ, ಹಿರಣ್ಯಕೇಶಿ. ಎರಡು ಉಪನದಿಗಳು ಬರ್ತಾವೆ ಘಟಪ್ರಭಾ ನದಿಗೆ, ಒಂದು ಮಾರ್ಕಂಡೇಯ, ಇನ್ನೊಂದು ಹಿರಣ್ಯಕೇಶಿ ಅಂತೇಳಿ. ಹೌದಾ? ಈ ಘಟಪ್ರಭಾ ನದಿಗೆ ಸೃಷ್ಟಿಯಾಗಿರುವ ಜಲಪಾತ ಇಂಪಾರ್ಟೆಂಟ್ ಸ್ನೇಹಿತರೆ. ಘಟಪ್ರಭಾ ನದಿಗೆ ಸೃಷ್ಟಿಯಾಗಿರುವ ಜಲಪಾತ ಯಾವ್ದು ಅಂದಾಗ ಗೋಕಾಕ್ ಜಲಪಾತ. ಯಾವ ಜಲಪಾತ? ಗೋಕಾಕ್ ಜಲಪಾತ. ಕೃಷ್ಣಾ ನದಿ, ಸಾರಿ, ಘಟಪ್ರಭಾ ನದಿಗೆ ಸೃಷ್ಟಿಯಾಗಿರುವ ಒಂದು ಜಲಪಾತ ಗೋಕಾಕ್ ಜಲಪಾತ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಹೌದಾ? ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಕಂಡುಬರುತ್ತೆ ಅದು ಗೋಕಾಕ್ ಜಲಪಾತ. ಇದನ್ನ ಕರ್ನಾಟಕದ ನಯಾಗರ ಜಲಪಾತ ಅಂತೇಳಿ ಕರಿತೀವಿ ಅದನ್ನ, ಗೋಕಾಕ್ ಜಲಪಾತವನ್ನ. ನೆಕ್ಸ್ಟ್ ಈ ಮಾರ್ಕಂಡೇಯ ನದಿ ಅಲ್ಲ, ಈ ಮಾರ್ಕಂಡೇಯ ನದಿಗೆ ಒಂದು ಜಲಪಾತ ಕಂಡು ಬರ್ತದೆ ಸ್ನೇಹಿತರೆ, ಗೊಡಚನ ಮುಲ್ಕಿ ಜಲಪಾತ. ಗೊಡಚನ ಮುಲ್ಕಿ ಜಲಪಾತ ಅಂತೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕೇಳ್ತಾನ ಕ್ವಶನ್ ಕೇಳೋಣ. ಗೊಡಚನಮಲ್ಕಿ ಜಲಪಾತ ಯಾವ ನದಿಗೆ ತಂದಾಗ ಮಾರ್ಕಂಡೇಯ ನದಿಗೆ. ಗೋಕಾಕ್ ಜಲಪಾತ ಕೇಳಿದಾಗ ಘಟಪ್ರಭಾ ನದಿಗೆ. ನೋಡ್ರಿ, ಘಟಪ್ರಭಾ ನದಿಯ ಉಪನದಿಗಳು ಯಾವ ತಂದಾಗ ಮಾರ್ಕಂಡೇಯ, ಇನ್ನೊಂದು ಹಿರಣ್ಯಕೇಶಿ. ಮಾರ್ಕಂಡೇಯ ನದಿಗಿರುವ ಜಲಪಾತ ಗೊಡಚನಮಲ್ಕಿ ಜಲಪಾತ. ಘಟಪ್ರಭಾ ನದಿಗಿರುವ ಜಲಪಾತ ಯಾವ್ದಂದಾಗ ಗೋಕಾಕ್ ಜಲಪಾತ. ಯಾವ ಜಿಲ್ಲೆಯಲ್ಲಿ ಕೇಳಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ. ಉಗಮ ಹೊಂದುವುದು ಘಟಪ್ರಭಾ ನದಿ ಅಂಬೋಲಿ ಘಾಟ್ನಲ್ಲಿ ಉಗಮ ಹೊಂದುತ್ತದೆ. ನೆಕ್ಸ್ಟ್, ಈ ಘಟಪ್ರಭಾ ನದಿಗೆ ಇರುವ ಅಣೆಕಟ್ಟು ಅಥವಾ ಡ್ಯಾಮ್ ಯಾವ್ದು ಕೇಳಿದಾಗ ಇಂಪಾರ್ಟೆಂಟ್ ಸ್ನೇಹಿತರೆ, ಈ ಡ್ಯಾಮ್ ರೈತರೇ ನಿರ್ಮಿಸಿರುವ ಒಂದು ಅಣೆಕಟ್ಟು ಯಾವ್ದಂದಾಗ ಈ ಘಟಪ್ರಭಾ ನದಿಗಿರುವ ಅಣೆಕಟ್ಟು ಯಾವ್ದು ಕೇಳಿದಾಗ ಹಿಡಕಲ್ ಅಣೆಕಟ್ಟು, ಹಿಡಕಲ್ ಡ್ಯಾಮ್ ಅಂತ ಕರಿತೀವಿ ಸ್ನೇಹಿತರೆ. ಹಿಡಕಲ್ ಡ್ಯಾಮ್ ಕಂಡು ಬರ್ತಂದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ ಹಿಡಕಲ್ ಡ್ಯಾಮ್. ಇದು ಯಾವ ನದಿಗೆ ನಿರ್ಮಿಸಲಾಗಿರುತ್ತೆ ಅಂದಾಗ ಘಟಪ್ರಭಾ ನದಿಗೆ. ಇದಕ್ಕೆ ಇನ್ನೊಂದು ಹೆಸರು ಅಂತ ಕೇಳಿದಾಗ ರಾಜ ಲಕ್ಕಣ್ಣಗೌಡ ಜಲಾಶಯ. ಇಂಪಾರ್ಟೆಂಟ್ ಸ್ನೇಹಿತರೆ, ರಾಜ ಲಕ್ಕಣ್ಣಗೌಡ ಜಲಾಶಯ ಯಾವ ನದಿಗೆ ಅಂತ ಕೇಳಿದಾಗ ಘಟಪ್ರಭಾ ನದಿಗೆ ಅಥವಾ ಹಿಡಕಲ್ ಡ್ಯಾಮ್ ಅಂತ ಕರಿತೀವಿ ಸ್ನೇಹಿತರೆ. ಇದು ಯಾವುದು? ಘಟಪ್ರಭಾ ನದಿಗೆ ಇರುವ ಒಂದು ಅಣೆಕಟ್ಟು. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ಹಿಡಕಲ್ ಡ್ಯಾಮ್ ಅಥವಾ ರಾಜ ಲಕ್ಕಣ್ಣಗೌಡ ಜಲಾಶಯ ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಕೃಷ್ಣಾ ನದಿಗೆ ಇರುವ ಅಣೆಕಟ್ಟುಗಳು ಯಾವ್ಯಾವಪ್ಪ ಅಂತಂದಾಗ ಇಂಪಾರ್ಟೆಂಟ್ ಸ್ನೇಹಿತರೆ, ಕೃಷ್ಣಾ ನದಿಗೆ ಇರುವ ಅಣೆಕಟ್ಟು ಒಂದು ಆಲ್ಮಟ್ಟಿ ಅಣೆಕಟ್ಟು. ಆಲ್ಮಟ್ಟಿ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ಅಂದಾಗ ವಿಜಯಪುರ ಜಿಲ್ಲೆಯಲ್ಲಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಕ್ವಶನ್ ಕೇಳೋಣ. ಆಲ್ಮಟ್ಟಿ ಅಣೆಕಟ್ಟು ಕಂಡುಬರುವುದು ವಿಜಯಪುರ ಜಿಲ್ಲೆಯಲ್ಲಿ. ಮತ್ತೆ ಇದರ ಇನ್ನೊಂದು ಹೆಸರು ಏನು ಕೇಳಿದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತೇಳಿ ನಾವು ಕಾಣ್ತೀವಿ ಸ್ನೇಹಿತರೆ. ಹೌದಾ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಥವಾ ಆಲ್ಮಟ್ಟಿ ಜಲಾಶಯ ಯಾವ ನದಿಗೆ ಅಂತ ಕೇಳಿದಾಗ ಕೃಷ್ಣಾ ನದಿಗೆ ಅಂತೇಳಿ ಗೊತ್ತಿರ್ಲಿ. ನೆಕ್ಸ್ಟ್, ಇದೇ ಕೃಷ್ಣಾ ನದಿಗೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಡ್ಯಾಮ್ ಅನ್ನ ನಿರ್ಮಿಸಲಾಗಿದೆ ಸ್ನೇಹಿತರೆ. ಯಾದಗಿರಿ ಜಿಲ್ಲೆಯಲ್ಲಿ ಇಂಪಾರ್ಟೆಂಟ್ ನಾರಾಯಣಪುರ ಜಲಾಶಯ ಅಂತ ಕರಿತೀವಿ ಸ್ನೇಹಿತರೆ. ಇಂಪಾರ್ಟೆಂಟ್ ನಾರಾಯಣಪುರ ಡ್ಯಾಮ್ ಅಥವಾ ಇನ್ನೊಂದು ಹೆಸರಿಂದ ಕರೆಯಲಾಗುತ್ತೆ ಸ್ನೇಹಿತರೆ, ಬಸವಸಾಗರ ಜಲಾಶಯ, ಬಸವಸಾಗರ ಜಲಾಶಯ. ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣಾ ನದಿಗೆ ನಿರ್ಮಿಸಿರುವಂತಹ ಒಂದು ಡ್ಯಾಮ್ ಯಾವ್ದಂದಾಗ ನಾರಾಯಣಪುರ ಜಲಾಶಯ. ಇದಕ್ಕೆ ಇನ್ನೊಂದು ಹೆಸರು ಏನಂತಂದಾಗ ಬಸವಸಾಗರ ಜಲಾಶಯ ಅಂತೇಳಿ ಗೊತ್ತಿರ್ಲಿ ಸ್ನೇಹಿತರೆ. ಇಂಪಾರ್ಟೆಂಟ್, ಯಾವ ಜಿಲ್ಲೆ ಅಂತ ಕ್ವಶನ್ ಕೇಳೋಣ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಇದೇ ಕೃಷ್ಣಾ ನದಿಗೆ ಎರಡು ಬ್ಯಾರೇಜ್ಗಳು ಕಂಡು ಬರ್ತವೆ ಸ್ನೇಹಿತರೆ. ಒಂದು ಚಿಕ್ಕ ಪಡಸಲಗಿ ಬ್ಯಾರೇಜ್, ಚಿಕ್ಕ ಪಡಸಲಗಿ ಬ್ಯಾರೇಜ್.
ಇನ್ನೊಂದು ಹಿಪ್ಪರಗಿ ಬ್ಯಾರೇಜ್ ಅಂತ. ಇಂಪಾರ್ಟೆಂಟ್ ಸ್ನೇಹಿತರೆ, ಇದ್ರ ಮೇಲೆ ಕ್ವಶನ್ ಆಗೈತಿ, PSI ಗೆ PC question ಆಗ್ಯಾವ. ಎರಡು ಬ್ಯಾರೇಜ್ಗಳು ನೆನ್ಪಿಟ್ಕೋರಿ. ಹಿಪ್ಪರಗಿ ಬ್ಯಾರೇಜ್ ಇವೆರಡು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಗೊತ್ತಿರಲಿ ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತಾವ. ಹೌದಾ? ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವ? ಚಿಕ್ಕಪಡಸಲಗಿ ಬ್ಯಾರೇಜ್, ಇನ್ನೊಂದು ಹಿಪ್ಪರಗಿ ಬ್ಯಾರೇಜ್. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಸ್ನೇಹಿತರೆ, ಚಿಕ್ಕಪಡಸಲಗಿ ಬ್ಯಾರೇಜ್ಗೆ ಇನ್ನ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತಾ. ಒಂದು ಶ್ರಮಬಿಂದು ಸಾಗರ ಅಂತ ಕರಿತೀವಿ ಸ್ನೇಹಿತರೆ. ಶ್ರಮ ಬಿಂದು ಸಾಗರ, ಶ್ರಮಬಿಂದು ಸಾಗರ ಅಥವಾ ಶ್ರಮಬಿಂದು ಸಾಗರ ಅಥವಾ ಇನ್ನೊಂದು ಹೆಸರಿಂದ ಕರೆಯಲಾಗುತ್ತ ಶ್ರಮಬಿಂದು ಸಾಗರ ಅಥವಾ ಸಿದ್ದು ನ್ಯಾಮಗೌಡ, ಸಿದ್ದು ನ್ಯಾಮಗೌಡ ಬ್ಯಾರೇಜ್ ಅಂತ ಕರಿತೀವಿ ಸ್ನೇಹಿತರೆ. ಸಿದ್ದು ನ್ಯಾಮಗೌಡ ಬ್ಯಾರೇಜ್ ಅಥವಾ ಶ್ರಮಬಿಂದು ಸಾಗರ ಅಥವಾ ಚಿಕ್ಕಪಡಸಲಗಿ ಬ್ಯಾರೇಜ್ ಅಂತ ಹೇಳ್ತೀವಿ ಸ್ನೇಹಿತರೆ. ಯಾವ ನದಿಗೆ? ಕೃಷ್ಣಾ ನದಿಗೆ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಎರಡು. ಯಾವ? ಚಿಕ್ಕಪಡಸಲಗಿ, ಇನ್ನೊಂದು ಹಿಪ್ಪರಗಿ ಬ್ಯಾರೇಜ್ ಅಂತ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಘಟಪ್ರಭಾ ನದಿಯ ತೀರದಲ್ಲಿ ಕಂಡುಬರುವ ಪ್ರಮುಖ ನಗರ ಯಾವ್ದು ಅಂತ ಕೇಳಿದಾಗ ಬಾಗಲಕೋಟೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಕೋಟೆಗಳ ನಗರ ಯಾವುದು? ಬಾಗಲಕೋಟೆ. ಬಾಗಲಕೋಟೆ ಯಾವ ನದಿಯ ತೀರದಲ್ಲಿ ಕಂಡು ಬರ್ತದೆ ಕೇಳಿದಾಗ ಘಟಪ್ರಭಾ ನದಿಯ ತೀರದಲ್ಲಿ ಕಂಡು ಬರ್ತದೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್ ಗೊತ್ತಿರ್ಲಿ, ಎರಡು ಬ್ಯಾರೇಜ್ ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋದು ಯಾವ್ದು ಅಂದಾಗ ಮಲಪ್ರಭಾ ನದಿ. ಮಲಪ್ರಭಾ ನದಿ, ಮಲಪ್ರಭಾ ನದಿ ಉಗಮ ಹೊಂದುವುದು ಎಲ್ಲಿ ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆಯ, ಇಂಪಾರ್ಟೆಂಟ್ ಸ್ನೇಹಿತರೆ, ಕ್ವಶನ್ ಕೇಳೋಣ. ಬೆಳಗಾವಿ ಜಿಲ್ಲೆಯ ಖಾನಾಪುರ್ ತಾಲೂಕಿನ ಕನಕುಂಬಿ ಎಂಬಲ್ಲಿ ಉಗಮ ಹೊಂದೈತಿ. ಕನಕುಂಬಿ ಎಂಬಲ್ಲಿ ಉಗಮ ಹೊಂದುವ ನದಿ ಯಾವ್ದಂದಾಗ ಮಲಪ್ರಭಾ. ಹೌದಾ? ಇಲ್ಲಿ ಮಲಪ್ರಭಾ ನದಿ ಉಗಮ ಹೊಂದುವ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ ಎಂಬ ಪ್ರದೇಶದಲ್ಲಿ ಉಗಮ ಹೊಂದುವ ನದಿ, ಪ್ರಮುಖ ನದಿ ಯಾವ್ದಂದಾಗ ಮಲಪ್ರಭಾ ನದಿ. ಈ ಮಲಪ್ರಭಾ ನದಿ ವಿಶೇಷತೆ ಏನಂತಂದಾಗ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲಿ ಅಂತ್ಯಗೊಳ್ಳುವ ಕೃಷ್ಣಾ ನದಿಯ ಏಕೈಕ ಉಪನದಿ ಯಾವ್ದಂದಾಗ ಇದೆ. ಯಾವ್ದಪ್ಪ ಅಂತಂದಾಗ ಮಲಪ್ರಭಾ ನದಿ. ಎಲ್ಲಿ ಉಗಮ ಹೊಂದತಿ? ಕನಕುಂಬಿ ಎಂಬಲ್ಲಿ ಉಗಮ ಹೊಂದತಿ, ಇದು ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಈ ಮಲಪ್ರಭಾ ನದಿಯ ತೀರದಲ್ಲಿ ಕಂಡುಬರುವ ಪ್ರಮುಖ ಐತಿಹಾಸಿಕ ನಗರಗಳು ಗೊತ್ತಿರಲಿ ಸ್ನೇಹಿತರೆ. ಬಾದಾಮಿ, ಬಾದಾಮಿ, ಐಹೊಳೆ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಬಾದಾಮಿ, ಐಹೊಳೆ, ಪಟ್ಟದ ಕಲ್ಲು. ಈ ಮೂರು ನಗರಗಳು ಯಾವ ನದಿಯ ತೀರದಲ್ಲಿ ಕಂಡು ಬರ್ತಾವ ಕ್ವಶನ್ ಕೇಳಿದಾಗ ಇದೇ ಮಲಪ್ರಭಾ ನದಿಯ ತೀರದಲ್ಲಿ ಕಂಡು ಬರುವ ಪ್ರಮುಖ ನಗರಗಳಂತ ಗೊತ್ತಿರ್ಲಿ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಈ ಮೂರು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ? ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತಾವ ಸ್ನೇಹಿತರೆ. ಇಂಪಾರ್ಟೆಂಟ್. ನೆಕ್ಸ್ಟ್.
ಈ ನದಿಗಿರುವ ಅಣೆಕಟ್ಟು, ಮಲಪ್ರಭಾ ನದಿಗಿರುವ ಅಣೆಕಟ್ಟು ಯಾವ್ದು ಅಂದಾಗ ನವಿಲು ತೀರ್ಥ ಜಲಾಶಯ, ನವಿಲು ತೀರ್ಥ ಜಲಾಶಯ ಅಥವಾ ನವಿಲು ತೀರ್ಥ ಜಲಾಶಯ ಅಥವಾ ರೇಣುಕಾ ಸಾಗರ ಜಲಾಶಯ, ರೇಣುಕಾ ಸಾಗರ ಜಲಾಶಯ ಇಂಪಾರ್ಟೆಂಟ್ ಸ್ನೇಹಿತರೆ. ಮಲಪ್ರಭಾ ನದಿಗಿರುವ ಪ್ರಮುಖ ಅಣೆಕಟ್ಟು ಯಾವ್ದಂದಾಗ ಕರ್ನಾಟಕದ ಅತಿ ಚಿಕ್ಕ ಅಣೆಕಟ್ಟು ಅಂತ ಕರಿತೀವಿ ಸ್ನೇಹಿತರೆ. ಯಾವುದು? ನವಿಲು ತೀರ್ಥ ಜಲಾಶಯ ಅಥವಾ ರೇಣುಕಾ ಸಾಗರ ಜಲಾಶಯ ಅಥವಾ ಇಂದಿರಾ ಸಾಗರ ಜಲಾಶಯ ಅಂತ ಕರಿತೀವಿ ಸ್ನೇಹಿತರೆ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಕೇಳಿದಾಗ ಇದು ಈ ಡ್ಯಾಮ್ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ಕಂಡು ಬರ್ತದೆ ನೋಡಿ ಸ್ನೇಹಿತರೆ. ಯಾವುದು? ನವಿಲು ತೀರ್ಥ ಜಲಾಶಯ ಅಥವಾ ರೇಣುಕಾ ಸಾಗರ ಜಲಾಶಯ ಯಾವ ನದಿಗೆ ಅಂತ ಕೇಳಿದಾಗ ಮಲಪ್ರಭಾ ನದಿಗೆ. ನೆಕ್ಸ್ಟ್, ಮಲಪ್ರಭಾ ನದಿ ಕೃಷ್ಣಾ ನದಿಯನ್ನ ಯಾವ ಸ್ಥಳದಲ್ಲಿ ಬಂದು ಕೂಡ್ತದ ಕೇಳಿದಾಗ ಇಂಪಾರ್ಟೆಂಟ್ ಸ್ನೇಹಿತರೆ, ಯಾವ ಸ್ಥಳದಲ್ಲಿ ಕೃಷ್ಣಾ ನದಿಯನ್ನ ಸಂಗಮ ಅಂತ ಕೇಳಿದಾಗ ಕೂಡಲ ಸಂಗಮದಲ್ಲಿ, ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಯನ್ನ ಬಂದು ಸೇರುವ ಉಪನದಿ ಯಾವ್ದು ಕೇಳಿದಾಗ ಮಲಪ್ರಭಾ ಅಂತ ಗೊತ್ತಿರ್ಲಿ ಸ್ನೇಹಿತರೆ. ಬಹಳ ಸತಿ ಕ್ವಶನ್ ಆಗೈತಿ, PC ಇಂದ KS ವರೆಗೂ ಸಹ ಕ್ವಶನ್ ಆಗೈತಿ. ಕೂಡಲ ಸಂಗಮದಲ್ಲಿ ಬಂದು ಸೇರುವ ಎರಡು ನದಿಗಳು ಯಾವತ್ತು ಕೇಳಿದಾಗ ಒಂದು ಕೃಷ್ಣ, ಇನ್ನೊಂದು ಮಲಪ್ರಭಾ ಅಂತೇಳಿ ಗೊತ್ತಿರ್ಲಿ. ಈ ಕೂಡಲ ಸಂಗಮ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಅದೇ ಆಲ್ಮಟ್ಟಿ ಜಲಾಶಯ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದಾಗ ವಿಜಯಪುರ ಜಿಲ್ಲೆಯಲ್ಲಿ ಕಂಡು ಬರ್ತದೆ ನೋಡಿ ಸ್ನೇಹಿತರೆ. ಅದ ಗೊತ್ತಿರ್ಲಿ ಇಷ್ಟು ಮಲಪ್ರಭಾ ನದಿಯ ಬಗ್ಗೆ. ನೆಕ್ಸ್ಟ್ ತುಂಗಭದ್ರಾ ನದಿ ನೋಡ್ರಿ, ಕೃಷ್ಣಾ ನದಿಯಲ್ಲಿ ಉಗಮ ಅಂತ ಕೇಳಿದಾಗ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮ ಹೊಂದತೈತಿ. ಅದೇ ಮಲಪ್ರಭಾ ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ ಎಂಬಲ್ಲಿ ಉಗಮ ಹೊಂದತೈತಿ. ನೆಕ್ಸ್ಟ್ ಘಟಪ್ರಭಾ ನದಿ ಮಹಾರಾಷ್ಟ್ರದ ಅಂಬೋಲಿ ಘಾಟದಲ್ಲಿ ಉಗಮ ಹೊಂದತೈತಿ ಅಂತೇಳಿ ಗೊತ್ತಿರ್ಲಿ. ನೆಕ್ಸ್ಟ್ ತುಂಗಭದ್ರಾ ನದಿ ಯಾವುದು? ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿ ಮೊದಲು ಎರಡು ಜಲಮೂಲಗಳಿಂದ ಉಗಮ ಅಂತ ಸ್ನೇಹಿತರೆ. ಯಾವ್ಯಾವ ಅಂದಾಗ ಒಂದು ತುಂಗಾ ನದಿ, ಇನ್ನೊಂದು ಭದ್ರಾ ನದಿ. ಈ ಎರಡು ಹೆಸರುಗಳಿಂದ ಉಗಮ ಹೊಂದುವ ನದಿ ಯಾವ್ದಂದ್ರ ತುಂಗಭದ್ರಾ ನದಿ. ಇವೆರಡು ಬಂದು ಸಂಧಿಸುವ ಸ್ಥಳ ಯಾವುವು? ತುಂಗಾ ಮತ್ತು ಭದ್ರಾ ನದಿಗಳು ಬಂದು ಸಂಧಿಸುವ ಸ್ಥಳ ಯಾವ್ದಂದಾಗ ಶಿವಮೊಗ್ಗ ಜಿಲ್ಲೆಯ ಕೂಡಲಿ ಎಂಬಲ್ಲಿ ಏನಪ್ಪಾ ಅಂತಂದಾಗ ಸಂಧಿಸ್ತವೆ ಎರಡು, ತುಂಗಾ ಮತ್ತು ಭದ್ರಾ. ಅದಕ್ಕಿಂತ ಮೊದಲು ತುಂಗಾ ಮತ್ತು ಭದ್ರಾ ತುಂಗಾ ಮತ್ತು ಭದ್ರಾ ನದಿಗಳು ಯಾವ ಸ್ಥಳದಲ್ಲಿ ಉಗಮ ಅಂತ ಕೇಳಿದಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉಗಮ ಅಂತ ನೋಡಿ ಸ್ನೇಹಿತರೆ. ಯಾವ? ತುಂಗಾ ಮತ್ತು ಭದ್ರಾ. ಅದ ತುಂಗಾ ನದಿಗೆ ಇರುವ ಅಣೆಕಟ್ಟು ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಕ್ವಶನ್ ಆಗೈತಿ ಇದ್ರ ಮೇಲೆ. ಯಾವ್ದಪ್ಪ ಅಂತಂದ ತುಂಗಾ ನದಿಗೆ ಇರುವ ಅಣೆಕಟ್ಟು ಯಾವ್ದಂದ ಗಾಜನೂರು ಅಣೆಕಟ್ಟು, ಗಾಜನೂರು ಅಣೆಕಟ್ಟು ಅಥವಾ ಡ್ಯಾಮ್ ಅಂತ ಕರಿತೀವಿ ಸ್ನೇಹಿತರೆ. ಗಾಜನೂರು ಡ್ಯಾಮ್ ಯಾವ ನದಿಗೆ ಅಂತ ಕೇಳಿದಾಗ ತುಂಗಾ ನದಿಗೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಗಾಜನೂರು ಅಣೆಕಟ್ಟು. ಈ ಗಾಜನೂರು ಅಣೆಕಟ್ಟು ಅಥವಾ ಡ್ಯಾಮ್ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಕೇಳಿದಾಗ ಇದೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್. ಗಾಜನೂರು ಅಣೆಕಟ್ಟು ಅಥವಾ ಡ್ಯಾಮ್ ಯಾವ ನದಿ, ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಕ್ವಶನ್ ಕೇಳಿದ ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಯಾವ ನದಿಗೆ ಅಂತ ಕೇಳಿದಾಗ ತುಂಗಾ ನದಿಗೆ. ನೆಕ್ಸ್ಟ್ ಭದ್ರಾ ನದಿಗೆ ಇನ್ನೊಂದು ಅಣೆಕಟ್ಟು ಬರ್ತದೆ ಸ್ನೇಹಿತರೆ. ಭದ್ರಾ ನದಿಗೆ ಯಾವ್ದಪ್ಪ ಅಂತಂದಾಗ ಮಳವಳ್ಳಿ ಜಲಾಶಯ ಅಂತ ಬರ್ತದೆ ಸ್ನೇಹಿತರೆ. ಮಳವಳ್ಳಿ ಜಲಾಶಯ ಅಥವಾ ಭದ್ರಾ ಜಲಾಶಯ ಅಂತ ಕರಿತೀವಿ. ಇದು ಭದ್ರಾ ನದಿಗೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಗೊತ್ತಿರ್ಲಿ. ಮಳವಳ್ಳಿ ಜಲಾಶಯ ಅಥವಾ ಭದ್ರಾ ಜಲಾಶಯ ಅಂತೇಳಿ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನ್ ಕಂಡು ಬರ್ತದೆ ಅಂದಾಗ ಮಳವಳ್ಳಿ ಜಲಾಶಯ ಅಥವಾ ಭದ್ರಾ ಜಲಾಶಯ ಕಂಡು ಬರ್ತದೆ ನೋಡಿ ಸ್ನೇಹಿತರೆ. ಇದಾದ ನಂತರ ಬಂದು ಕೂಡುವುದು ಎಲ್ಲಿ ಅಂತಂದಾಗ ಶಿವಮೊಗ್ಗ ಜಿಲ್ಲೆಯ ಕೂಡಲಿ ಎಂಬಲ್ಲಿ ಏನಪ್ಪಾ ಅಂತಂದಾಗ ತುಂಗಭದ್ರಾ ಮತ್ತು ತುಂಗಾ ಮತ್ತು ಭದ್ರಾ ಎರಡು ನದಿಗಳು ಬಂದು ಕೂಡ್ತಾವ. ಮುಂದೆ ಬಂದು ಕೂಡಿ ನೆಕ್ಸ್ಟ್ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಈ ನದಿಗೆ, ಯಾವುದು ತುಂಗಭದ್ರಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಾಣ ಮಾಡಿ ಅಥವಾ ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ಯಾರ ಸ್ನೇಹಿತರೆ. ಯಾವ್ದಪ್ಪ ಡ್ಯಾಮ್ ಅಂತ ಕೇಳಿದಾಗ ತುಂಗಭದ್ರಾ ಜಲಾಶಯ, ತುಂಗಭದ್ರಾ ಜಲಾಶಯ ಅಥವಾ ಅಣೆಕಟ್ಟು, ತುಂಗಭದ್ರಾ ಡ್ಯಾಮ್ ಅಥವಾ ಇನ್ನೊಂದು ಹೆಸರಿಂದ ಕರೆಯಲಾಗುತ್ತೆ ಸ್ನೇಹಿತರೆ ಪಂಪಾಸಾಗರ ಜಲಾಶಯ. ಇಂಪಾರ್ಟೆಂಟ್. ಪಂಪಾಸಾಗರ ಜಲಾಶಯ ಯಾವ ನದಿಗೆ ಅಂತ ಕೇಳಿದಾಗ ತುಂಗಭದ್ರಾ ನದಿಗೆ ಅಂತ ಹೇಳ್ಬೇಕು ಸ್ನೇಹಿತರೆ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಮಲ್ಲಾಪುರ ಎಂಬಲ್ಲಿ ಕಂಡು ಬರ್ತದೆ ಸ್ನೇಹಿತರೆ. ಯಾವ ನದಿಗೆ? ತುಂಗಭದ್ರಾ ನದಿಗೆ. ಇಂಪಾರ್ಟೆಂಟ್. ನೆಕ್ಸ್ಟ್ ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವ್ದು ಕೇಳಿದಾಗ ತುಂಗಭದ್ರಾ ಡ್ಯಾಮ್ ಅಂತ ಹೇಳ್ತೀವಿ ಸ್ನೇಹಿತರೆ. ಈ ತುಂಗಭದ್ರಾ ಡ್ಯಾಮ್ ಯಾವ ಎರಡು ರಾಜ್ಯಗಳ ಮಧ್ಯೆ ಕಂಡು ಬರ್ತದೆ ಕೇಳಿದಾಗ ಅಥವಾ ಯಾವ ಎರಡು ರಾಜ್ಯಗಳ ಆಡಳಿತಕ್ಕೆ ಒಳಪಡ್ತದೆ ಕೇಳಿದಾಗ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಗೌರ್ಮೆಂಟ್ ಆಡಳಿತಕ್ಕೆ ಒಳಪಡ್ತದೆ ನೋಡಿ ಸ್ನೇಹಿತರೆ. ಯಾವುದು? ಈ ತುಂಗಭದ್ರಾ ಜಲಾಶಯ ಅಂತೇಳಿ ಗೊತ್ತಿರ್ಲಿ. ಕೃಷ್ಣಾ ನದಿ ಅತಿ ದೊಡ್ಡ ಉಪನದಿ ಯಾವ್ದು ಅಂದಾಗ ತುಂಗಭದ್ರಾ ನದಿ ಅಂತೇಳಿ ಗೊತ್ತಿರ್ಲಿ ಸ್ನೇಹಿತರೆ.
ನೆಕ್ಸ್ಟ್, ಈ ತುಂಗಭದ್ರಾ ನದಿಯ ತೀರದಲ್ಲಿ ಕಂಡುಬರುವ ಐತಿಹಾಸಿಕ ನಗರ ಯಾವುದು ಅಂತ ಗೊತ್ತಿರಲಿ ಸ್ನೇಹಿತರೆ, ಯಾವುದು? ಹಂಪಿ. ಹಂಪಿ ಹಂಪಿ ತುಂಗಭದ್ರಾ ನದಿಯ ದಕ್ಷಿಣ ದಿಕ್ಕಿನಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ತುಂಗಭದ್ರಾ ನದಿಯ ದಕ್ಷಿಣ ದಿಕ್ಕಿನಲ್ಲಿ ಕಂಡುಬರುವ ಐತಿಹಾಸಿಕ ಸ್ಥಳ ಯಾವುದು ಅಂದಾಗ ಹಂಪಿ. ವಿಜಯನಗರದ ಒಂದು ರಾಜಧಾನಿಯಾಗಿತ್ತು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇದು ಯಾವ ನದಿಯ ತೀರದಲ್ಲಿ ಕಂಡುಬರುತ್ತೆ ಅಂದಾಗ ತುಂಗಭದ್ರಾ ನದಿಯ ತೀರದಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್, ಆಂಧ್ರ ಪ್ರದೇಶದ ಕರ್ನೂಲ್ ಬಳಿ, ಆಂಧ್ರ ಪ್ರದೇಶದ ಕರ್ನೂಲ್ ಬಳಿ ಕೃಷ್ಣಾ ನದಿಯನ್ನ ಸೇರುತ್ತದೆ. ಯಾವುದು? ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿಗೆ ಒಂದು ಉಪನದಿಯಾದ ಸ್ನೇಹಿತರೆ ವರದಾ. ತುಂಗಭದ್ರಾ ನದಿಗೆ ಒಂದು ಉಪನದಿಯಾದ ಸ್ನೇಹಿತರೆ ಯಾವ್ದಪ್ಪ ಅಂತಂದಾಗ ವರದಾ ಅಂತೇಳಿ. ಈ ವರದಾ ಈ ತುಂಗಭದ್ರಾ ನದಿಯ ಒಂದು ಉಪನದಿ. ನೆಕ್ಸ್ಟ್ ಇನ್ನೊಂದು ಬರ್ತೈತಿ ಕುಮದ್ವತಿ. ಕುಮುದ್ವತಿ ಕುಮುದ್ವತಿ ಅಂತ ಬರ್ತದೆ ಸ್ನೇಹಿತರೆ. ಈ ವರದಾ ನದಿಗೆ ಅಂಜನಾಪುರ ಜಲಾಶಯ ಅಂತೇಳಿ ನಿರ್ಮಿಸ್ಯಾರ ನೋಡಿ ಸ್ನೇಹಿತರೆ. ಅಂಜನಾಪುರ ಜಲಾಶಯ, ಅಂಜನಾಪುರ ಜಲಾಶಯ ಅಂತೇಳಿ ಈ ವರದಾ ನದಿಗೆ ಏನಪ್ಪಾ ಅಂತಂದಾಗ ನಿರ್ಮಿಸಿರುವಂತ ಒಂದು ಅಣೆಕಟ್ಟು. ನೆಕ್ಸ್ಟ್, ಈ ತುಂಗಭದ್ರಾ ನದಿಯ ವಿಶೇಷತೆ ಏನಂತಂದಾಗ ಕರ್ನಾಟಕವನ್ನ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಎಂದು ಬೇರ್ಪಡಿಸುವ ನದಿ ಯಾವ್ದು ಈ ತುಂಗಭದ್ರಾ ನದಿ. ನೆಕ್ಸ್ಟ್, ಈ ಕೃಷ್ಣಾ ಮತ್ತು ತುಂಗಭದ್ರಾ ನದಿಯ ಮಧ್ಯೆ ಏನ್ ಕಂಡು ಬರುತ್ತಲ್ಲ ಪ್ರದೇಶ, ಆ ಪ್ರದೇಶವನ್ನ ಏನ್ ಕರೆಯಲಾಗುತ್ತೆ ಕೇಳಿದಾಗ ರಾಯಚೂರ್ ದೋಆಬ್ ಪ್ರದೇಶ. ಇಂಪಾರ್ಟೆಂಟ್ ಸ್ನೇಹಿತರೆ, ಕ್ವಶನ್ ಕೇಳೋಣ. ರಾಯಚೂರ್ ದೋಆಬ್ ಪ್ರದೇಶ ಯಾವ ನದಿಗಳ ಮಧ್ಯೆ ಕಂಡು ಬರ್ತದೆ ಕೇಳಿದಾಗ ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ಮಧ್ಯೆ ಕಂಡು ಬರ್ತದೆ. ಯಾವುದು? ರಾಯಚೂರ್ ದೋಆಬ್ ಪ್ರದೇಶ. ಇಷ್ಟು ತುಂಗಭದ್ರಾ ನದಿಯ ಬಗ್ಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್, ಕೃಷ್ಣಾ ನದಿಯ ಎಡದಂಡೆಯ ಅತಿ ದೊಡ್ಡ ಉಪನದಿ ಯಾವ್ದಂದಾಗ, ಕೃಷ್ಣಾ ನದಿಯ ಎಡದಂಡೆಯ ಅತಿ ದೊಡ್ಡ ಉಪನದಿ ಯಾವ್ದಂದಾಗ ಭೀಮಾ. ಈ ಭೀಮಾ ನದಿ ಉಗಮ ಹೊಂದುವ ಸ್ಥಳ ಯಾವ್ದಂದಾಗ ಭೀಮಾಶಂಕರ. ಭೀಮಾಶಂಕರ, ಮಹಾರಾಷ್ಟ್ರದ ಭೀಮಾಶಂಕರ ಎಂಬಲ್ಲಿ ಉಗಮ ಹೊಂದುವುದು ಯಾವ್ದಂದಾಗ ಭೀಮಾ ನದಿ. ಉಗಮ ಹೊಂದಿ ರಾಯಚೂರ್ ಬಳಿ ಏನ್ ಮಾಡ್ತಂದಾಗ ರಾಯಚೂರ್ ಬಳಿ ಕೃಷ್ಣಾ ನದಿಯನ್ನ ಸೇರುತ್ತದೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಕೃಷ್ಣಾ ನದಿಯ ಎಡದಂಡೆ ಅತಿ ದೊಡ್ಡ ಉಪನದಿ ಯಾವ್ದಂದಾಗ ಭೀಮಾ. ಹುಟ್ಟುವುದೆಲ್ಲಿ ಅಂತಂದಾಗ ಭೀಮಾಶಂಕರ ಎಂಬಲ್ಲಿ ಉಗಮ ಹೊಂದತಿ, ಒಂದು ಸೇರುವುದೆಲ್ಲಿ ಅಂತಂದಾಗ ರಾಯಚೂರು ಬಳಿ ಕೃಷ್ಣಾ ನದಿಯನ್ನ ಸೇರುತ್ತದೆ. ನೆಕ್ಸ್ಟ್, ಈ ಭೀಮಾ ನದಿಗೆ ಭೀಮಾ ನದಿಯ ಉಪನದಿಗಳು ಬರ್ತವೆ ಸ್ನೇಹಿತರೆ ಎರಡು. ಇನ್ನೊಂದು ಒಂದ್ ಯಾವ್ದಪ್ಪ ಅಂತಂದಾಗ ಕಾಗಿಣಿ. ಕಾಗಿಣಿ, ಈ ಕಾಗಿಣಿ ನದಿಗೆ ಒಂದು ಉಪನದಿ ಯಾವ್ದಂದಾಗ ಬೆಣ್ಣೆತೊರೆ ಅಂತೇಳಿ, ಬೆಣ್ಣೆತೊರೆ. ಈ ಬೆಣ್ಣೆತೊರೆ ನದಿಗೆ ಬೆಣ್ಣೆತೊರೆ ಡ್ಯಾಮ್ ಅನ್ನ ಕಲಬುರಗಿ ಜಿಲ್ಲೆಯಲ್ಲಿ ನಿರ್ಮಿಸಲಾಗಿದೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್ ಕೇಳ ಸ್ನೇಹಿತರೆ, ಇದು ಯಾವುದು? ಬೆಣ್ಣೆತೊರೆ ಅಣೆಕಟ್ಟು ಅಥವಾ ಡ್ಯಾಮ್ ಯಾವ ನದಿಗೆ ಅಂತ ಕೇಳಿದಾಗ ಬೆಣ್ಣೆತೊರೆ ನದಿಗೆ. ಅದು ಯಾವ ನದಿ ಉಪನದಿ ಅಂತ ಕೇಳಿದಾಗ ಕಾಗಿಣಿ ನದಿಯ ಉಪನದಿ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತೈತೆ ಅಂದಾಗ ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಕಲಬುರಗಿ ಜಿಲ್ಲೆ ಯಾವ ಸ್ಥಳದಲ್ಲಿ ಅಂತ ಕೇಳಿದಾಗ ಹೆರೂರು ಅಂತ ಬರ್ತದೆ ಸ್ನೇಹಿತರೆ. ಕಲಬುರಗಿ ಜಿಲ್ಲೆ ಹೆರೂರಿನಲ್ಲಿ ಏನ್ ಕಂಡು ಬರ್ತೈತೆ ಅಂದಾಗ ಬೆಣ್ಣೆತೊರೆ ಅಣೆಕಟ್ಟು ಕಂಡು ಬರ್ತದೆ ಸ್ನೇಹಿತರೆ, ಗೊತ್ತಿರ್ಲಿ. ಕಾಗಿಣಿ ಮತ್ತು ಬೆಣ್ಣೆತೊರೆ ಇವೆರಡು ಏನಪ್ಪಾ ಅಂತಂದಾಗ ಭೀಮಾ ನದಿಯ ಉಪನದಿಗಳು. ಕಾಗಿಣಿ ನದಿಯ ಉಪನದಿ ಯಾವ್ದಂದ್ರೆ ಬೆಣ್ಣೆತೊರೆ. ಇನ್ನೊಂದು ಬರ್ತದೆ ಸ್ನೇಹಿತರೆ, ಚಂದ್ರ ಮತ್ತು ಭಾಗ. ಚಂದ್ರ ಮತ್ತು ಭಾಗ ಎಂಬ ಇನ್ನೊಂದು ಎರಡು ಉಪನದಿಗಳು ಬರ್ತವೆ ಸ್ನೇಹಿತರೆ. ಇವು ಸಹ ಭೀಮಾ ನದಿಯ ಉಪನದಿಗಳು, ಗೊತ್ತಿರ್ಲಿ. ಅವು ಚಂದ್ರ ಮತ್ತು ಭಾಗ, ಕಾಗಿಣಿ, ಬೆಣ್ಣೆತೊರೆ ಇವು ಭೀಮಾ ನದಿಯ ಉಪನದಿಗಳು, ಗೊತ್ತಿರ್ಲಿ. ನೆಕ್ಸ್ಟ್, ಕಾಗಿಣಿ ನದಿಯ ತೀರದಲ್ಲಿ ಕರ್ನಾಟಕವನ್ನು ಆಳಿದ ಒಂದು ಪ್ರಸಿದ್ಧ ಮನೆತನ ಯಾವ್ದು ಅಂದಾಗ ರಾಷ್ಟ್ರಕೂಟರ ಮನೆತನ. ಹೌದಾ? ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಕೇಟ ಅಥವಾ ಮಳಖೇಡ ಅಂತ ಹೇಳ್ತೀವಿ ಸ್ನೇಹಿತರೆ. ಮಾನ್ಯಕೇಟ, ಮಾನ್ಯಕೇಟ. ಈ ಮಾನ್ಯಕೇಟ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ಇದೇ ಕಾಗಿಣಿ ನದಿಯ ತೀರದಲ್ಲಿ ಕಂಡುಬರ್ತದೆ ಸ್ನೇಹಿತರೆ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದಾಗ ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಮಾನ್ಯಕೇಟ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ಕಾಗಿಣಿಯ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್, ಕರ್ನಾಟಕದ ಕಣ್ಣೀರಿನ ನದಿ. ಕರ್ನಾಟಕದ ಕಣ್ಣೀರಿನ ನದಿ ಯಾವ್ದಂದಾಗ ದೋಣಿ. ಕರ್ನಾಟಕದ ಕಣ್ಣೀರಿನ ನದಿ ದೋಣಿ. ಕರ್ನಾಟಕದ ಯಾವ ನದಿ ನೀರನ್ನ ಪ್ರಾಣಿ ಮತ್ತು ಪಕ್ಷಿಗಳು ಕುಡಿಯುವುದಿಲ್ಲ ಅಂತ ಕೇಳಿದಾಗ ದೋಣಿ ನದಿದು. ಹೌದಾ? ಇದನ್ನ ವಿಜಯಪುರದಲ್ಲಿ ಏನಂತ ಕರೀತಾರೆ ಅಂತಂದಾಗ ಜೋಳದ ನದಿ ಅಂತೇಳಿ ಕರೀತಾರೆ ನೋಡಿ ಸ್ನೇಹಿತರೆ. ಜೋಳದ ನದಿ ಅಂತೇಳಿ ಕರೀತಾರೆ ಯಾವ್ದನ್ನ? ದೋಣಿ ನದಿಯನ್ನ. ನೆಕ್ಸ್ಟ್, ಇದೇ ದೋಣಿ ನದಿಗೆ ಸೃಷ್ಟಿಯಾಗಿರುವ ಜಲಪಾತ ಯಾವ್ದು ಅಂತ ಕೇಳಿದಾಗ ಛಾಯಾ ಭಗವತಿ ಜಲಪಾತ. ಛಾಯಾ ಭಗವತಿ ಜಲಪಾತ ಇಂಪಾರ್ಟೆಂಟ್ ಸ್ನೇಹಿತರೆ. ಛಾಯಾ ಭಗವತಿ ಜಲಪಾತ ಯಾವ ನದಿಗೆ ಅಂತೇಳಿ ಕ್ವಶನ್ ಕೇಳೋಣ. ಇದೇ ಯಾವ್ದಪ್ಪ ಅಂತಂದ್ರೆ ದೋಣಿ ನದಿಗೆ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಛಾಯಾ ಭಗವತಿ ಜಲಪಾತ ಅಂತ ಕೇಳಿದಾಗ ಯಾದಗಿರಿ ಜಿಲ್ಲೆಯಲ್ಲಿ. ಇಂಪಾರ್ಟೆಂಟ್. ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುವ ಛಾಯಾ ಭಗವತಿ ಜಲಪಾತ ಯಾವ ನದಿಗೆ ಸೃಷ್ಟಿಯಾಗತ್ತಂದಾಗ ದೋಣಿ ನದಿಗೆ ಸೃಷ್ಟಿಯಾಗದ. ನೆಕ್ಸ್ಟ್, ದೋಣಿ ನದಿ ಎಲ್ಲಿ ಉಗಮ ಹೊಂದದ ಕೇಳಿದಾಗ ಮಹಾರಾಷ್ಟ್ರದ ದತ್ತಪೀಠದಲ್ಲಿ. ಮಹಾರಾಷ್ಟ್ರದ ದತ್ತಪೀಠದಲ್ಲಿ ಉಗಮ ಹೊಂದುವ ನದಿ ಯಾವ್ದಂದಾಗ ದೋಣಿ ನದಿ. ಗೊತ್ತಿರ್ಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಯಾದಗಿರಿಯ ಬಳಿ.
ಯಾದಗಿರಿಯ ಹುಣಸಗಿ ತಾಲೂಕಿನ ಬಳಿ ಏನಪ್ಪಾ ಅಂತಂದಾಗ ಕೃಷ್ಣಾ ನದಿಯನ್ನ ಸೇರ್ತದೆ ಯಾವುದು? ದೋಣಿ ನದಿ. ಹೌದಾ? ಕರ್ನಾಟಕದ ಕಣ್ಣೀರು ನದಿ ಯಾವ್ದು ಅಂದಾಗ ದೋಣಿ. ಹುಟ್ಟುವುದೆಲ್ಲಿ ಅಂತಂದಾಗ ದತ್ತಪೀಠದಲ್ಲಿ, ಮಹಾರಾಷ್ಟ್ರದ ದತ್ತಪೀಠದಲ್ಲಿ ಉಗಮ ಅಂತತಿ. ವಿಜಯಪುರದಲ್ಲಿ ಈ ದೋಣಿ ನದಿಯನ್ನ ಜೋಳದ ನದಿ ಅಂತೇಳಿ ಕರೀತಾರ. ಛಾಯಾ ಭಗವತಿ ಜಲಪಾತ ಯಾವ ನದಿಗೆ ಅಂತಂದಾಗ ದೋಣಿ ನದಿಗೆ. ಹೌದಾ? ದೋಣಿ ನದಿಗೆ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದಾಗ ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಮೂಸಿ ನದಿದು ಏನ್ ಇಂಪಾರ್ಟೆಂಟ್ ಇಲ್ಲ. ಮೂಸಿ ನದಿಯ ದಡದ ಮೇಲೆ ಕಂಡು ಬರುವ ಒಂದು ನಗರ ಯಾವ್ದು ಅಂದಾಗ ಹೈದರಾಬಾದ್ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್ ಐತೆ, ಕ್ವಶನ್ ಕೇಳೋಣ. ಹೈದರಾಬಾದ್. ಹೈದರಾಬಾದ್ ಯಾವ ನದಿಯ ತೀರದಲ್ಲಿ ಕಂಡು ಬರ್ತದೆ ಅಂದಾಗ ಮೂಸಿ ನದಿಯ ತೀರದಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ಕಟ್ಟಿರುವ ಡ್ಯಾಮ್ ಯಾವ್ದು ಅಂತ ಕೇಳಿದಾಗ, ಡ್ಯಾಮ್ ಯಾವ್ದು ಅಂತ ಕೇಳಿದಾಗ ನೋಡಿ ಸ್ನೇಹಿತರೆ, ನಾಗಾರ್ಜುನ ಸಾಗರ ಜಲಾಶಯ. ನಾಗಾರ್ಜುನ ಸಾಗರ ಜಲಾಶಯ. ನಾಗಾರ್ಜುನ ಸಾಗರ ಜಲಾಶಯ ಯಾವ ರಾಜ್ಯದಲ್ಲಿ ಅಂದಾಗ ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ಯಾವ ನದಿಗೆ ಅಂತ ಕೇಳಿದಾಗ ಕೃಷ್ಣಾ ನದಿಗೆ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಇದೇ ಆಂಧ್ರ ಪ್ರದೇಶದಲ್ಲಿ ಪ್ರಕಾಶಂ ಬ್ಯಾರೇಜ್ ಅಂತೇಳಿ ಬರ್ತದೆ ಸ್ನೇಹಿತರೆ, ಇಂಪಾರ್ಟೆಂಟ್. ಇದು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ ನೋಡಿ ಸ್ನೇಹಿತರೆ, ಪ್ರಕಾಶಂ ಬ್ಯಾರೇಜ್ ಅಂತೇಳಿ. ಪ್ರಕಾಶಂ ಬ್ಯಾರೇಜ್ ಯಾವ ನದಿಗೆ ಅಂತ ಕೇಳಿದಾಗ ಇದೇ ಕೃಷ್ಣಾ ನದಿಗೆ ಆಂಧ್ರ ಪ್ರದೇಶದಲ್ಲಿ ಏನಪ್ಪಾ ಅಂತಂದಾಗ ನಿರ್ಮಿಸಲಾಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಕೃಷ್ಣಾ ನದಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೀನಿ ಸ್ನೇಹಿತರೆ. ಯಾವುದೇ ಹೆಚ್ಚಿನಾದ ಪಾಯಿಂಟ್ ಉಳಿದಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you for watching.